ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ದಾಲ್ಚಿನ್ನಿ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಇದರ ಬೇಡಿಕೆ, ಬೆಲೆ, ಪೂರೈಕೆ, ಕೃಷಿಯ ಮಹತ್ವ, ಗಿಡಗಳನ್ನು ಬೆಳೆಸುವ ರೀತಿ, ಮಾಡಬೇಕಾದಂತಹ ಇನ್ವೆಸ್ಟ್, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ಇದರಲ್ಲಿರುವಂತಹ ಔಷಧಿ ಗುಣಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಇನ್ನು ವಿಷಯದ ಕಡೆ ಹೋಗುವುದಕ್ಕಿಂತ ಮೊದಲು ಕೃಷಿಕರು ಅಥವಾ ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಕೃಷಿ ಆಧಾರಿತ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಗರಂ ಮಸಾಲ ಪದಾರ್ಥಗಳಲ್ಲಿಯೇ ದಾಲ್ಚಿನ್ನಿ ಗಿಡಗಳ ಉತ್ಪನ್ನವಾದ ದಾಲ್ಚಿನ್ನಿ ಚಕ್ಕೆ ಎಲೆಗಳು ಮಹತ್ವ ತುಂಬಾನೇ ಮುಖ್ಯವಾಗಿದ್ದು, ಇಲ್ಲಿ ಉತ್ಪಾದನೆಯಲ್ಲಿ ನಮ್ಮ ದೇಶವು ಅನಾದಿ ಕಾಲದಿಂದಲೂ, ಅಂದರೆ ಪೋರ್ಚುಗೀಸರು, ಆಂಗ್ಲರು, ಡಚ್ಚರು ನಮ್ಮ ದೇಶಕ್ಕೆ ಬರುವುದಕ್ಕೆ ಮೊದಲೇ ಹೇರಳವಾಗಿ ಬೆಳೆಸಿಕೊಳ್ಳಲಾಗ್ತಿತ್ತು. ಈ ಸಮಯದಲ್ಲಿ ಇದೊಂದು ಕಾಡಿನ ಉತ್ಪನ್ನವಾಗಿ ಬೆಳೆಯುತ್ತಿತ್ತು. ಆದರೆ ನಂತರ ದಿನಗಳಲ್ಲಿ ಇದನ್ನು ಬೇಡಿಕೆ ನೋಡಿ ಕಮರ್ಷಿಯಲ್ ಆಗಿ ತೋಟದ ಬೆಳೆಯಾಗಿ ಬೆಳೆಸಲು ಆರಂಭಿಸಲಾಯಿತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಮ್ಮ ದೇಶದ ದಾಲ್ಚಿನ್ನಿ ಮತ್ತು ಮಸಾಲಾ ಪದಾರ್ಥಗಳು ತನ್ನದೇ ಆದ ಮಹತ್ವವಿರುತ್ತದೆ. ಇದೊಂದು ಉತ್ತಮವಾದಂತಹ ಪರಿಮಳವನ್ನು ಮತ್ತೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಗುಣಪಡಿಸುವಂತಹ ಆರೋಗ್ಯ ದೃಷ್ಟಿಯಿಂದಲೂ ಉತ್ತಮವಾದ ಗಿಡವಾಗುತ್ತದೆ. ನಮ್ಮ ದೇಹದಲ್ಲಿ ಬರುವಂತಹ ಫ್ಯಾಟ್ ಅಂಶವನ್ನು ನಿಯಂತ್ರಿಸಲು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ನಿಯಂತ್ರಿಸುವಲ್ಲಿಯೂ ಇದು ಪ್ರಮುಖವಾದ ಪಾತ್ರ ವಹಿಸುತ್ತದೆ. ಇದರ ತೊಗಟೆ ಅಂದ್ರೆ ಬಾರ್ಕ್ ಮತ್ತೆ ಬಲಿತ ಎಲೆಗಳನ್ನು ಉಪಯೋಗಕ್ಕೆ ಬರುತ್ತವೆ. ಇದರ ಹಾರ್ವೆಸ್ಟ್ ಅನ್ನು ಮುಖ್ಯವಾಗಿ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳಲ್ಲಿ ಮಾಡಬೇಕಾಗ್ತದೆ. ಈ ಅವಧಿಯಲ್ಲಿ ತೊಗಟೆಯು ಸುಲಭವಾಗಿ ಎದ್ದು ಬರ್ತದೆ ಮತ್ತೆ ಹೊಸ ಬಾರ್ಕ್ ಸುಲಭವಾಗಿ ಬೆಳೆದುಕೊಳ್ತದೆ. ಬಾರ್ಕ್ ಕೂಡ ಉತ್ತಮ ಮಟ್ಟದ ದಾಗಿರ್ತದೆ ಮತ್ತು ಇದನ್ನು ಆಯುರ್ವೇದಿಕ ಔಷಧಿ ತಯಾರಿಕೆಯಲ್ಲಿ ಹೇರಳವಾಗಿ ಬಳಸಲ್ಪಡುವುದರಿಂದ ಈ ಅವಧಿಯಲ್ಲಿ ಔಷಧಿ ಗುಣಗಳು ತುಂಬಾನೇ ಜಾಸ್ತಿ ಇರ್ತವೆ ಎಂದು ಕೆಲ ಔಷಧಿ ಪಂಡಿತರು ಅಭಿಪ್ರಾಯ ಪಡ್ತಾರೆ. ಇನ್ನು ಈ ದಾಲ್ಚಿನ್ನಿ ಗಿಡಗಳ ಕೃಷಿ ಮಾಡುವುದಾದ್ರೆ, ಕೃಷಿಯ ಬಗ್ಗೆ ಹೇಳುವುದಾದ್ರೆ, ಮಳೆಗಾಲದ ಆರಂಭದಲ್ಲಿ ಈ ನಾಟಿ ಮಾಡಿದ್ರೆ ಉತ್ತಮವಾಗುತ್ತದೆ. ಇದನ್ನು ತೆಂಗು, ಅಡಿಕೆ ತೋಟಗಳಲ್ಲಿ ಅಂತರ್ ಬೇಸಾಯವಾಗಿ ಬೆಳೆಸಿಕೊಳ್ಬಹುದಾಗಿದೆ. ಅಥವಾ ಇದನ್ನು ಮುಖ್ಯ ಬೆಳೆಯಾಗಿ ಬೆಳೆಸಿ ಇದರ ಮಧ್ಯೆ ಕೆಲ ತರಕಾರಿಗಳನ್ನು ಅಂತರ್ ಬೇಸಾಯವಾಗಿ ಬೆಳೆಸ್ಕೊಳ್ಬಹುದಾಗಿದೆ. ಮುಖ್ಯ ಬೆಳೆಯಾಗಿ ಬೆಳೆಸಿಕೊಳ್ಳುವುದಾದ್ರೆ ಗಿಡದಿಂದ ಗಿಡಕ್ಕೆ 10 ಅಡಿ ಮತ್ತೆ ಸಾಲಿನಿಂದ ಸಾಲಿಗೂ ಸಾಧಾರಣ 10 ಅಡಿ ಅಂತರ ನೀಡಬೇಕಾಗ್ತದೆ. ಹವಾಗುಣದ ಬಗ್ಗೆ ಹೇಳೋದಾದ್ರೆ 25 ಡಿಗ್ರಿ ಸೆಲ್ಸಿಯಸ್ನಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನವು ಇರುವಂತಹ ಪ್ರದೇಶದಲ್ಲಿ ಇದು ಉತ್ತಮವಾಗಿ ಬೆಳ್ಕೊಳ್ತದೆ. ಮಣ್ಣಿನ ಬಗ್ಗೆ ಹೇಳೋದಾದ್ರೆ ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಸುಲಭವಾಗಿ ಬೆಳ್ಕೊಳ್ತದೆ. ಆದರೂ ನೀರು ನಿಲ್ಲದ ಸ್ವಲ್ಪ ಇಳಿಜಾರು ಪ್ರದೇಶದ ಇದಕ್ಕೆ ಅತ್ಯುತ್ತಮವಾಗಿರ್ತದೆ. ಮಣ್ಣಿನ pH value 6.5ರಿಂದ 7.5 ಒಳಗೆ ಇದ್ರೆ ತುಂಬಾನೇ ಯೋಗ್ಯವಾಗ್ತದೆ. 2 ಅಡಿ ಉದ್ದ, 2 ಅಡಿ ಅಗಲ ಮತ್ತೆ 2 ಅಡಿ ಆಳದ ಹೊಂಡಗಳನ್ನು ಮಾಡಿಕೊಂಡು ಸುಮಾರು ಒಂದು 20ರಿಂದ 25 ಕೆಜಿಯಷ್ಟು ನೈಸರ್ಗಿಕ ಗೊಬ್ಬರ ಹಾಕಿ ಇದರ ಮೇಲೆ ಮಣ್ಣು ಹಾಕಿಕೊಂಡು ನಾಟಿ ಮಾಡಿಕೊಳ್ಬೇಕಾಗ್ತದೆ. ಇದೊಂದು ಆಯುರ್ವೇದಿಕ್ ಔಷಧಿ ಗಿಡವಾಗಿರುವುದರಿಂದ ಮತ್ತೆ ಎಕ್ಸ್ಪೋರ್ಟ್ ಮಾಡುವ ಪದಾರ್ಥವಾಗಿರುವುದರಿಂದ ಕೆಮಿಕಲ್ ಗೊಬ್ಬರವನ್ನು ಉಪಯೋಗಿಸುವುದು ಮುಖ್ಯವಾಗಿರುತ್ತದೆ. ಗಿಡಗಳು ಎತ್ತರಕ್ಕೆ ಬೆಳೆದಂತೆ 10 ಅಡಿ ಎತ್ತರಕ್ಕೆ ಬರುವಾಗ ಹಾರ್ಡ್ ಪ್ರೂನಿಂಗ್ ಮಾಡಿದರೆ ಇಳುವರಿ ತೆಗೆಯಲು ಅಂದರೆ ಹಾರ್ವೆಸ್ಟಿಂಗ್ ಕೆಲಸವು ಸುಲಭವಾಗ್ತದೆ. ಮತ್ತೆ ಇದೊಂದು ಎವರ್ ಗ್ರೀನ್ ಪ್ಲಾಂಟ್, ಅಂದರೆ ಸದಾ ಹಚ್ಚ ಹಸಿರಾಗಿ ಬೆಳೆಯುವುದರಿಂದ ಬುಷಿಯಾಗಿ ತುಂಬಾನೇ ಸುಂದರವಾಗಿ ಬೆಳ್ಕೊಳ್ತದೆ. ಇದು ದಾಲ್ಚಿನ್ನಿಯ ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಅಗತ್ಯ ಬಿದ್ದರೆ ಅಥವಾ ಇದರಲ್ಲಿ ಏನು ಸಂದೇಹಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಇದಕ್ಕೆ ಬೇಕಾದಂತಹ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿ ಒದಗಿಸಲು ಪ್ರಯತ್ನಿಸಲಾಗುವುದು. ನಿಮ್ಮ ಅತ್ಯಮೂಲ್ಯ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.